ಭಾಳ ವರ್ಷಲಿಂದ ರೀ ನಮ್ಮ ಲಗ್ನ ಆಗಲ್ಕಿನ್ ಮೊದ್ಲು ಹಿಡ್ದು ಇದು ಕೆಲಸ ಅದ ರೀ ನಮ್ದು.
ಹ್ಮ್ ಹ್ಮ್ ಸಣ್ಣವ್ರಿದ್ದಾಗಿಂದ ರಾಟಿ ಆಗ್ಯದ್ರಿ.
ಹಾಂ ರೀ, ನಮ್ಮ ಅವ್ವ ಅಪ್ಪನ ಮನ್ಯಾಗ ಹಿಡ್ದು ಅದ ರೀ.
ಹ್ಮ್ ಹ್ಮ್
ಅವಾಗ ಚಾಪಿ ನೇಯ್ತಿದ್ದೇವ್ರಿ.
ಹ್ಮ್
ಈ ಕಡೆ ಈ ಕಡೆ ಏನದ ಇವು ಭಾರಿ ಕಸ ಬಂತ್ರಿ, ಕಲ್ಕೊಂಡ್ರು ಇದು ಏನದ ಕಟ್ಲತ್ತಿದೇವ್ ನೋಡ್ರಿ.
ಓ ಹೋ ಹೋ ಹ್ಮ್ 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 ಹ್ಮ್
ಮಾಡೋದೇ ಭಾಳ ಕಷ್ಟ ಅದ ರೀ. ಈಗ ನೋಡ್ರಿ, ನಂಬಲ್ಲಿ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಅವ್ರು ತಗೋತಾರ್ರಿ.
ಹ್ಮ್
ಅವ್ರು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಒಂದ್ ಬಾರಿಗೆ ಮಾರ್ತಾರ್ರಿ.
ಹೌದೌದು.
ಮಾಡೋನಿಗೆ ಕೂಲಿ ಕಮ್ಮಿ ಅದ ರೀ. ಕುಂತ್ ನಿಂತಿಗೆ ನಮ್ಮ ನಡ್ಬರ್ಕ್ ಏನದ ಅವರಿಗೆ ಭಾಳ ಫಾಯ್ದೆ ಅದ.
ಮಾರೋರಿಗೆ ಲಾಭ ಅದು. ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ ನಾವು ಕಾಳಗಿ ತಾಲೂಕಿನ ರಟಕಲ್ ಗ್ರಾಮದಲ್ಲಿದ್ದೀವಿ. ನಮ್ ಜೊತೆ ನರಸಪ್ಪಣ್ಣವ್ರಿದ್ದಾರೆ. ಇಲ್ಲಿ ವಿಶೇಷವಾಗಿ ಆ, ಪುರಾತನ ಕಾಲದಿಂದಲೂ ಇವರ ಆ, ಸಂಪ್ರದಾಯ ಅಂತಾನೆ ಹೇಳ್ಬೋದು, ಆ, ಕಸಬಾರಿಗೆಯನ್ನ ತಯಾರು ಮಾಡ್ತಾ ಇದ್ದಾರೆ. ಆ, ಇವರು ಮುಂಚೆಯಿಂದನೂ ಇದೇ ವೃತ್ತಿಯಲ್ಲಿ ಬಂದಿದ್ದಾರೆ. ಇದ್ರ ಜೊತೆಗೆ ಒಂದು ವಿಶೇಷವಾದಂತ ಹಣ್ಣಿನ ತೋಟ ಕೂಡ ಮಾಡ್ಕೊಂಡಿದ್ದಾರೆ. ಇವತ್ತು ವಿಶೇಷವಾಗಿ ಈ ಪೊರಕೆನ ಯಾವ ರೀತಿ ತಯಾರು ಮಾಡ್ತಾರೆ ಅದ್ರ ಬಗ್ಗೆ ನಮಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇತ್ತು. ಬರೀ ಪೊರಕೆನ ಬಳಕೆ ಮಾಡಿದೀವಿ, ಅದನ್ನ ತಯಾರು ಮಾಡ್ಬೇಕಾದ್ರೆ ಏನೆಲ್ಲ ಕಷ್ಟ ನಷ್ಟಗಳಿವೆ, ಆ ಇದರಿಂದ ಯಾವ ತರ ಅವ್ರಿಗೆ ಲಾಭನ ನಷ್ಟನ, ಈ ಆದ್ರೂ ಕೂಡ ವೃತ್ತಿನ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ, ಅದ್ರ ಬಗ್ಗೆ ವಿಚಾರಿಸೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಹಾ, ಹೊಲ್ದಾಗೆ ಮನಿ ಮಾಡ್ಕೊಂಡಿರ್ರಿ?
ಹೊಲ್ದಾಗ ಮನೆ ಮಾಡ್ಕೊಂಡೆ ಸರ್.
ಹ್ಮ್ ಹ್ಮ್ ಎಷ್ಟ್ ಜನ ಮಕ್ಕಳ್ರಿ?
ಹೊಲ್ದಾಗ ಮಕ್ಕಳು ಮೂವರು ಹೆಣ್ಮಕ್ಳು ರೀ, ಒಬ್ಬ ಗಂಡಸ್ ಮಗನ ರೀ.
ಹ್ಮ್ ಹ್ಮ್ ಓದ್ತಾರ್ರಿ ಸಾಲಿ?
ಹಾಂ, ಸಾಲಿಗೆ ಹೋಗ್ತಾರೆ.
ಎಷ್ಟನೇ ಕ್ಲಾಸ್ ಓದ್ತಾರ್ರಿ?
ಒಬ್ಬರು ದೊಡ್ಡವ್ರು ಹುಡುಗಿರಿ ಎಂಟನೇ ಹೇಳ ರೀ, ಒಬ್ಬಕ್ಕೆ ಏನದ ಆರನೇ ಹೇಳ ರೀ, ಒಬ್ಬಕ್ಕ ನಾಲ್ಕನೇ ಹೇಳ ರೀ, ಹುಡುಗ ಒಬ್ಬನೇ.
ಹ್ಮ್ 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 ಈ ಈಗ ವೃತ್ತಿ ಮಾಡ್ಕೊಂಡೆ ಮಕ್ಳಿಗೆ ಓದ್ಸಕತ್ತೀರಿ?
ಹಾಂ, ಓದ್ಸ್ಲತ್ತ ಸರ್.
ಹ್ಮ್ ಎಷ್ಟ್ ಜನ ಕೆಲಸ ಮಾಡ್ತೀರಿ ಇಲ್ಲಿ?
ನಾವು ತಾಯಿ ತಂದೆ ರೀ, ನನ್ನ ಹೆಂಡತಿ, ನಾ ರೀ, ನಾಲ್ಕು ಜನ ಮಾಡ್ತೀವಿ.
ಹ್ಮ್ ನಾಲ್ಕ್ ಜನ ಮಾಡ್ತೀರಿ. ಹ್ಮ್ ಹ್ಮ್ ಈಗ ಇದು ಏ- ಏನಂತಾರ್ರಿ ಇದಕ್ಕ?
ಪರ್ಕಿ ಸರ್, ಸಿಂಧಿ ಗಿಡದ ಪರ್ಕಿ ಅದ ಸರ್ ಅದು.
ಸಿಂಧಿ ಗಿಡ ಅಂದ್ರ ತ ಈಚಲ್ ಗಿಡ.
ಹಾಂ ಹಾಂ, ಸಿಂಧಿ ಗಿಡ ಅಂತ ಅಂತಾರೆ ನಮ್ಮ ಕಡೆ ರೀ.
ಹ್ಮ್ ಹ್ಮ್ ಈತ ಚಟ್ಟು.
ನಮ್ಮ ಕಡೆ ಅದು ಸಿನ್ ಹಾಂ, ಈತ ಚಟ್ ಸಿಂಧಿ ಏನು ಬರ್ತಲ್ಲ ಸರ್, ಆ ಗಿಡ ಸರ್ ಅದು.
ಹ್ಮ್ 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 ಹೌದ್ ಹೌದು. ಇಲ್ಲಿ ಈ ಏರಿಯಾದಾಗ ಸಿಗ್ತಾವ್ರಿ ನಿಮ್ಗ?
ಹಾಂ, ಸಿಗ್ತಾವ ಸರ್, ಸಿಗ್ತಾವ.
ಹ್ಮ್ ಹ್ಮ್
ಇಲ್ಲಿ ನಮ್ಲಿಂತ್ರ ಈ ಕಡೆ ಒಂದು ಕಿಲೋಮೀಟರ್ ದೇಡ್ ಕಿಲೋಮೀಟರ್ ಹೋಗ್ಬೇಕ್ರಿ. ಖರ್ದಿ ಕೊಡ್ಲತ್ತಾರ ಸರ್ ಎಲ್ಲ ಬನಗೊಳ್ರಿ.
ಅಂದ್ರೆ ದುಡ್ಡು ಕೊಟ್ಟು ತಗೋಬೇಕೇನ್ ಸರ್ ಇದು?
ಹಾಂ, ದುಡ್ಡು ಕೊಟ್ಟ ಕೊಡ್ಲತ್ತಾರ ಸರ್.
ಈ- ಅಂದ್ರ ಗೌರ್ಮೆಂಟ್ ಲ್ಯಾಂಡ್ನಾಗ ಆದ್ರೆ ಏನ್ ಹೊಲಗೊಳಗ?
ಯಾರೋ ಒಬ್ರು ಇಲ್ರಿ, ಅವ್ರು ಸ್ವತಃ ಈಗ ನಮ್ಮಂತ ರೈತರದ ರೈತರು ಅವರಿ.
ಹ್ಮ್ ಹ್ಮ್
ಆಯ್ತು, ಯಾರು ಸುಮ್ ಕೊಯ್ ಕೊಡ್ತಾರ, ಯಾರು ಕೊಯ್ ಕೊಡಲ್ರಿ.
ಓ ಹೋ ಹೋ
ರೊಕ್ಕ ಕೊಡ್ರಿ ಅಂತಂತಾರ್ರಿ, ರೊಕ್ಕ ಕೊಡ್ತೀವ್ರಿ. ಯಾರು ಬುಟ್ಟಿ ಕೇಳ್ತಾರ, ಬುಟ್ಟಿ ಕೊಡ್ತೇವ್ರಿ.
ಹ್ಮ್ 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 ಹ್ಮ್
ಆಯ್ತು, ಏನದ ಯಾರು ಬ್ಯಾಡಪ್ಪ ಒಯ್ ಅಂತಂತಾರ, ಒಯ್ತೇವ್ರಿ.
ಹಂಗೆ ಒಯ್ ಅಂತಾರ.
ಹಾ, ಯಾರು ರೊಕ್ಕ ಕೇಳ್ತಾರ ರೊಕ್ಕ ಕೊಡ್ತೇವೆ.
ಒ- ಒಳ್ಳೆ ಮನುಷ್ಯರು ಇದ್ರ ತಕ ತಗೊಂಡ್ ಹೋಗ್ರಿ ಅಂತಾರ.
ಹಾ ಹಾ ಹಾ, ಒಯ್ರಪ್ಪ, ನಮ್ಗೇನ್ ಮಾಡೋದ, ನಮ್ ದನ ಅದು ತಿರುಗಲಿ, ಎತ್ಗಳದು ಗಳೆ ಹೊಡೆ ಟೈಮಿಗೆ ತಿರ್ಗಾ ಟೈಮಿಗೆ ಸುಸ್ತವ, ನಮ್ಮ ಎತ್ತುಗಳು ಬೆದರ್ತಾವ ಹೋಲೆ ಅಂತಂದು ಕೊಯ್ಕೊ ಅಂತಾರ್ರಿ.
ಹ್ಮ್, ಕೊಡ್ತಾರ. ಒಬ್ಬೊಬ್ರು ದುಡ್ಡು ಕೊಡ್ರಿ ಅಂತಾರ.
ಯಾರಿಗ ರೊಕ್ಕ ಕೊಡಪ್ಪ, ಇಲ್ದ್ರ ಬ್ಯಾಡ ಅಂತ
ಹ್ಮ್ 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 ಇದನ್ ತಂದ ಮೇಲೆ ಯಾವ ತರ ಇದನ್ನ ಇದ್ರಲ್ಲಿ ಯಾವ ತರ ಇದ್ ಮಾಡ್ತೀರಿ?
ಕೊಯ್ಕೊಂಬರ್ತಾರೆ. ಇದೆಲ್ಲ ಮುಳ್ಳೆ ಇರ್ತಾರೆ ಸರ್, ಇದು ಪೂರಾ ಮುಳ್ಳು ಇರ್ತದ್ರಿ, ಬಡಿತೇವ್ರಿ ಸರ್ ಇದು.
ಹ್ಮ್ ಹ್ಮ್ ಹ್ಮ್
ಇದು ಬಡದ ಮ್ಯಾಗ ಈ ತರ ಮೆತ್ತಗಾತರಿ.
ಓಹೋ, ಇದನ್ನ ಸೂಡು ಕಟ್ಟಿ ಬಡಿತೀರೇನ್ರಿ?
ಮೆತ್ತಗಾದ್ಮ್ಯಾಗ ಹಿಂಗ್ ಇಲ್ರಿ, ಹಿಂಗೆ ಒಂದೊಂದ್ ಹಿಡಿತೇವ್ರಿ ಸರ್.
ಹ್ಮ್
ಹಿಂಗ್ ಒಂದೊಂದ್ ಹಿಡ್ದು ಹಿಂಗ್ ಕಟ್ಟಿಗೆ ತೊಗೊಂಡ್ ಬಡಿತೇವ್ರಿ ಸರ್ ಇದು.
ಹ್ಮ್ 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 ಎಲ್ಲ ಮುಳ್ಳು ಉದುರ್ಸ್ತೀರಿ?
ಇದು ಒಟ್ಟು ಹಾ ಮುಳ್ಳೆಲ್ಲ ಉದುರ್ಸ್ತೇವ್ರಿ.
ಹ್ಮ್ ಹ್ಮ್
ಉದುರ್ಸ್ಮ್ಯಾಗ ಈಗ ನಮ್ಮ ಮನೆಯವ್ರ ಹಿಂಗ್ ಸೀಳತ್ತಾರ ನೋಡ್ರಿ ಸರ್, ಈ ತರ.
ಓಹೋ, ಹಿಂಗ ಒಂದೊಂದೇ ಕಡ್ಯಾಕ್ ಮಾಡ್ತಾರೇನ್ರಿ?
ಹಾ, ಒಂದೊಂದ್ ಕಡ್ಯಾಕ್ ಮಾಡ್ರಿ.
ಹ್ಮ್
ಅಲ್ಲಿ ಜೋಡಿ ಹಿಡಿತಾರ, ಈಗ ನಮ್ಮವ್ರು ಹಿಡ್ಲತ್ತಾರ ನೋಡ್ರಿ.
ಹ್ಮ್ ಹ್ಮ್ ಇದಕ್ಕೆ ಜೋಡಿ ಅಂತಾರೇನ್ರಿ?
ಈ ಜೋಡಿ ರೀ. ಹಾ, ಈ ಜೋಡಿ ಹಿಡಿದ್ರಿ.
ಹ್ಮ್
ಜೋಡಿ ಹಿಡಿದ ಮ್ಯಾಗ ಇದು ಭಾರಿ ಈಗ ನಾವು ಅಲ್ಲಿ ಕಟ್ತೇವ್ರಿ ಸರ್, ತಯಾರು ಮಾಡ್ತೇವ್ರಿ ಇದು ಭಾರಿಗೆ ಸರ್.
ಹ್ಮ್ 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 ಓಹೋ ಹೋ ಭಾಳ ಕೆಲ್ಸ ಅದ್ರಿ ಇದ್ರಾಗ.
ಕೆಲಸ ಮನಾರ ಅದಾರ ಸರ್. ಮುಂಜಾನೆ ಎದ್ರಪ್ಲೇನೆ ಏನಿಲ್ಲ ನೋಡಿ ಸರ್, ಈಗ ಹೇಳ್ಬೇಕು ಇದ್ರ ಮೇಲೆ ಕೂಡ್ಬೇಕ್ರಿ. ಈಗ ಯಾರ ಬಲ್ರ ಇನ್ನೊಬ್ರು ಬರ್ ಕೂಲಿಗೆ ಹೋಲತ್ತಾರ, ಒಂದ್ ಐದ್ನೂರ್ ರೂಪಾಯಿ ಕೂಲಿ ಕೊಡ್ತಾರ ಸರ್ ನಮ್ಗೆ ಒಬ್ರಿಗೆ ರೀ.
ಹೋ ಹೋ ಹೋ.
ನಾವ್ ಹೆಣ್ತಾಗ ಹೆಂಡತಿ ಗಂಡ ಇಬ್ರು ಹೋದ್ರ ಏನಂತಂದ್ರೆ ಅವ್ರಿಗೆ ನಾಕ್ ನಾಲ್ಕುನೂರು ರೂಪಾಯಿ ಇಲ್ಲ ಮುನ್ನೂರು ರೂಪಾಯಿ ಕೂಲಿ ಕೊಟ್ರೆ ನಮ್ಗೆ ಐದ್ನೂರು ರೂಪಾಯಿ ಕೂಲಿ ಹಿಡಿದ್ರೆ ಎಂಟ್ನೂರು ರೂಪಾಯಿ ಆತದ ಸರ್.
ಹ್ಮ್ ಹ್ಮ್ ಹ್ಮ್. ಹೌದ್ ಹೌದ್ರಿ.
ಎಂಟ್ನೂರು ರೂಪಾಯಿ ಕೂಲಿ ಬಿಡಲ್ರಿ, ಬೀಳಲ್ರಿ, ಇದ್ರಾಗ ಬೀಳಲ್ರಿ ಬೀಳಲ್ಲ ಅಂದ್ರ ಬಿ ಸುಮ್ಮನೆ ಯಾಕ ಬಿಡಬಾರ್ದು ನಮ್ ಯಾವಾಗ ಇದು ನಮ್ಮ ಮುತ್ಯಾರ ನಮ್ ಬಾಬರ್ ಹಿಡ್ಕೊಂಡ್ ಮಾಡ್ಕೊತ ಹೊಂಟಾರ ಹಂಗೆ ರೀ.
ಇದ್ರಾಗ ಬೀಳಲ್ರಿ. ಆದ್ರ ಮೊದಲಿಂದ ಮಾಡ್ಕಂತ ಬಂದಿರಿ. ಹ್ಮ್ ಹ್ಮ್ ಹ್ಮ್.
ಮಂದಿ ಬಲಿಯಲ್ಲಿ ಹೋಗದ್ರಿ ಏನ್ ಮಾಡೋದು, ಈಗ ನಾವ್ ಏನದ ಅಂತಂದ್ರ ಮಾಡ್ಕೋತ ಹೊಂಟಿದೇವ್ ಹಿಂಗಂತ ಹಿಂಗ ಸರಿ ಆಯ್ತು.
ಹ್ಮ್ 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 ಹ್ಮ್.
ಯಾಕಂದ್ರ ಬ್ಯಾರೆ ಕಡೆ ಹೋದ್ರ ಬಿಲ್ ತೋಟ ನಿಗಾ ಆಗಲ್ಲ.
ಹೌದ್ ಹೌದ್ರಿ.
ಈಗ ಇದೊಂದ್ ಕೆಲಸ ಸುಮ್ಮ ಏಟೆಕ್ ಆಗಲ್ಲಕ್ರಿ ಕೂಲಿ ಶಂಬರ ಬೀಳಲಕ್ಕ, ಹಾ ದೋನ್ಶೆನೆ ಬೀಳಲಕ್ಕ ಶಂಬರ ಬೀಳಲಕ್ರಿ, ಬಿಟ್ಟಿ ಬಿಡಲ್ದಂಗ ಇದೇ ಮಾಡ್ಕೋತ ಇರ್ತೇವ್ರಿ.
ತೋಟದ ಕೆಲ್ಸದ ಜೊತೆಗೆ ಇದನ್ನು ನಡೀತದಂತ. ಹ್ಮ್ ಹ್ಮ್ ಹ್ಮ್.
ಮಳೆಗಾಲ ಇರ್ಲಕ್ರಿ ಚಳಿಗಾಲ ಇರ್ಲಕ್ರಿ ಇದೇ ಮಾಡ್ತೇವ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾ ಇದೇ ಮಾಡೇ ರೀ ಆರು ವರ್ಷ ರೀ. ಇದಕ್ಕೆ ಏನದ ಅಂತಂದ್ರ ಡೀಸೆಲ್ ಮೇಲ್ ಮಾಡಿದೇವ್ರಿ ಸರ್. ಇಂಜನ್ ಏನದ ರೀ ಇದು ಗಿಡಗಳಿಗೆ ನೀರ್ ಬಿಡ್ಬೇಕಂದ್ರ ರೀ
ಹ್ಮ್ ಹ್ಮ್. ಇದ್ರ ಇದೇ ಇದೇ ಇದ್ರ ದುಡ್ಡಿನಾಗೆ ಡೀಸೆಲ್ ಹಾಕಿರಿ.
ನಮ್ಮಲ್ಲಿ ಫಸ್ಟ್ ಇಲ್ಲಿ ಕರೆಂಟಿನ ಸವಲತ್ತು ಇದ್ದಿಲ್ಲ ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್.
ಬಾವಿ ಹೊಡೆದೇವ್ರಿ, ಬಾವಿ ಹೊಡೆದ ಮ್ಯಾಗ ಇಂಜನ್ ತಂದೇವ್ರಿ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ರಿ.
ಹ್ಮ್. ಹ್ಮ್.
ಹದಿನಾಲ್ಕು ಸಾವಿರ ರೂಪಾಯಿ ಬಾವಿ ಇದು ಇಂಜನ್ ತಂದೇವ್ರಿ. ಇಂಜನ್ ತಂದ ಮ್ಯಾಗ ಏನಂತಂದ್ರ ಈ ಕಡೆ ಕರೆಂಟ್ ಇದ್ದಿಲ್ಲಲ್ರಿ.
ಹ್ಮ್ ಹ್ಮ್.
ಗಿಡ ಹಚ್ದೇವ್ರಿ, ಗಿಡಕ್ಕ ನೀರ್ ಬಿಡ್ಬೇಕಂದ್ರ ಡೈಲಿ ಏನಂತಂದ್ರ ಐದ್ ಲೀಟರ್ ಎಣ್ಣೆ ಹೋತೈತ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಐದ್ ಲೀಟರ್ ಎಣ್ಣೆ ಹೋತೈತ್ರಿ ಡೈಲಿ. ಏನದ ರೀ ಮತ್ತೀಗ ಶಂಬರ್ ರೂಪಾಯಿ ಲೀಟರ್ ಹಿಡಿದ್ರ ಐದ್ನೂರ್ ರೂಪಾಯಿ ಆಯ್ತಲ್ರಿ ಡೈಲಿ ರೀ.
ಹೌದ್ರಿ.
ಈಗ ಅವಕ್ಕ ಆರು ವರ್ಷ ರೀ ಇಂಜನೇ ರೀ. ಆರು ವರ್ಷ ಆದ್ಮ್ಯಾಕ ಏನ್ ಮಾಡಿದೇವ್ರಿ ಸರ್, ಧರ್ಮಸ್ಥಳ ಸಂಗಿನಾಗ ನಮ್ಮ ಮನ್ಯಾಗ ನಮ್ಮ ಅವ್ವರಿಗೆ ರೀ ಸೇರ್ಸ್ದೇವ್ರಿ ಸರ್.
ಹ್ಮ್.
ಸೇರ್ಸ ಮ್ಯಾಗ ರೀ ಅದ್ರೊಳಗ ಒಂದ್ ಸರಿ ಫಸ್ಟಿಗೆ ಏನದ ಹತ್ತು ಸಾವಿರ ರೂಪಾಯಿ ಕೊಟ್ರು ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್.
ಹತ್ತು ಸಾವಿರ ತೊಗೊಂಡ ಮ್ಯಾಕ ಅದು ಕಟ್ಟಿದೇವ್ರಿ ಸರ್.
ಹ್ಮ್.
ಮನುಷ್ಯಾಗ ಹತ್ತು ಸಾವಿರ ರೂಪಾಯಿ ಕೊಟ್ರಿ, ತೊಗೊಂಡೇವ್ರಿ. ತೊಗೊಂಡ ಮ್ಯಾಗ ಮುಂದೆ ಏನದ ಅಂತಂದ್ರ ಕರೆಂಟ್ ತೊಗೊಂಬ ಎಲ್ಲಿಗೆ ಅಂತ ಬಾಬಾರ್ ಅಂದ್ರಿ.
ಹ್ಮ್.
ಎಲ್ಲಿಗೆ ಕರೆಂಟ್ ತೊಗೋಬೇಕು, ಏನದ ಇಂಜನ್ ಮೇಲೆ ಪುರಾಟ ಆಗಲ್ದು, ವರ್ಷಿಗೆ ಏನಂತಂದ್ರ ಸಾಟಿ ಸತ್ರಿ ಹಜಾರ್ ರೂಪಾಯಿ ಡೀಸೆಲ್ ಕೇಳೋದ್ ಆಲತ್ತದ, ಇಂಜ ಬಿಡಮ್ ಇಂಜನ್ ಬಿಟ್ಟಿಗೆಸಿ ಕರೆಂಟ್ ತೊಗೊಂಬಂತಂದ್ರ ಕರೆಂಟ್ ರೀ ಒಂದೂವರೆ ಲಕ್ಷ ರೂಪಾಯಿ ಕರೆಂಟ್ ಕೊಟ್ಟೇವ್ರಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಂಬ ಸ್ವತಃ ಕಂಬ ನಾವೇ ರೀ, ಒಂಬತ್ತು ಕಂಬ ಹಾಕ್ಸಿದೇವ್ರಿ.
ಹ್ಮ್ ಹ್ಮ್ ಹ್ಮ್.
ವೈರ ಎಲ್ಲ ತೆಗ್ಗ ಎಲ್ಲ ನಮ್ಮ ಕಡೆಯಿಂದ ಬಂದು ಹೊಡೆದ್ಗೇಸಿ ಎತ್ ಹೋಗ್ಯಾರ ನೋಡ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಹಾ ಎಲ್ಲ ಆರ್ ಆರ್ ನಂಬರ ಎಲ್ಲ ಕೊಟ್ರಿ.
ಹ್ಮ್ ಹ್ಮ್. ಈಗ
ಎಲ್ಲ ಇಂಜನ್ ಎಲ್ಲ ಕೂಡಿದ್ರ ಸರ್ ಮತ್ತ ಅವು ಎರಡ್ ಲಕ್ಷ ರೂಪಾಯಿ ಖರ್ಚ ಬಂದ್ರಿ.
ಹೌದೌದು.
ಹಾ
ಈಗ ಮೇಲ್ಗಡೆ ಸುತ್ತಿದ ಮೇಲೆ ಮತ್ತೆ ಎರಡ್ ಸೈ ಎರಡ್ ಸೈಡ್ ಸುತ್ತೀರೇನ್ರಿ?
ಹಾ ರೀ, ಇದು ಎರಡ್ ಸರಿ ಸುತ್ತಬೇಕು ಸರ್. ಇದು ಆಡಲ್ ಆತದ್ರಿ, ಇಲ್ದ್ರ ಆಡಲ್ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಹಾ ಎರಡ್ ಸರಿ ಸುತ್ತ ಮ್ಯಾಗ ಸರ್ ಇದು ಕಟ್ತೇವಲ್ರಿ. ಕಟ್ಟಿದ ಮ್ಯಾಗ ಮತ್ತೆ ಇದಕ್ಕೆ ಹಿಕ್ಕಬೇಕ್ರಿ ಸರ್. ಇದು ಇಲ್ಲಿಗೆ ಮುಗ್ದಿಲ್ರಿ.
ಓಹೋ.
ಹಾ ರೀ, ಇನ್ನ ಇನ್ನ ತೋರಿಸ್ತೇನೆ ಸರ್ ನಿಮ್ಗ್ರಿ.
ಸಾಫ್ ಮಾಡ್ಬೇಕ್ರಿ. ಹ್ಮ್.
ಬರ್ತಾರ
ಓಹೋ, ಈ ತರ ಮಾಡಿದ್ಮೇಲೆ ಮತ್ತ್ ಇದಕ್ಕ
ಹಿಂಗ್ ಮಾಡಿದ್ಮ್ಯಾಗ ರೀ ಈ ತರ ಇದಕ್ ಜಜ್ಬೇಕ್ರಿ.
ಹ್ಮ್ ಹ್ಮ್.
ಜಜ್ಜ ಮ್ಯಾಗ ಜರ ಅಡಲ್ ಆತದ ಸರ್.
ಹ್ಮ್.
ಆದ್ಮ್ಯಾಗ ರೀ ಮತ್ತೆ ಇದಕ್ಕೆ ಹಿಕ್ಕಬೇಕ್ರಿ ಸರ್, ಸಾಫ್ ಮಾಡ್ಬೇಕ್ರಿ.
ಸಾಫ್ ಮಾಡ್ಬೇಕ್ರಿ. ಓಹೋ ಹೋ. ಹ್ಮ್ ಹ್ಮ್. ಇಷ್ಟ್ ಮಾಡಿ ಮುಂದ್ಗ ಸವನ ಕಟ್ ಮಾಡ್ತೀರೇನ್ರಿ?
ಹಾ ಕಟ್ ಮಾಡ್ಬೇಕು ಸರ್ ಮತ್ತೆ ರೀ.
ಹ್ಮ್ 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 ಹ್ಮ್.
ಈ ತರ ಆದಾಗ ಕಡ್ಡಿ ಕಡ್ಡಿ ಸಪ್ರೇಟ್ ಆಗ್ತದೇನ್ರಿ ಅದು?
ಏನಿಲ್ಲ ಜರ ಮೆತ್ತಗಾಗ್ತಾರ ಅಟೇ ರೀ.
ಹ್ಮ್ ಹ್ಮ್ ಹ್ಮ್
ಅವಾಗ ಈಗ ಜರ ಬಿಡಿಸ್ತಾರೆ ಸರ್, ಮೆತ್ತಗಾಗ್ತದೆ ರೀ ಇದು.
ಹ್ಮ್ ಹ್ಮ್ ಈಗ ಲೆವೆಲ್ ಕಟ್ ಮಾಡಿಬಿಟ್ರೆ ಆಯ್ತು ರೀ.
ಆಯ್ತು, ಈ ಲೆವೆಲ್ ಕಟ್ ಮಾಡಿದೆ ಅಂದ್ರೆ ಆಯ್ತು ರೀ.
ಹ್ಮ್ ಹ್ಮ್ ಹ್ಮ್
ಹಾಂ, ಈ ಲೆವೆಲ್ ಕಟ್ ಮಾಡೋಕ್ರಿ ಸರ್.
ಓಹೋ.
ಆಯ್ತು ರೀ.
ಈಗ ಬಾರಿಗೆ ರೆಡಿ ಆಯ್ತು ರೀ.
ಹಾಂ ರೀ, ಈಗ ರೆಡಿ ಆಯ್ತು ಸರ್.
Okay sir. ಇಷ್ಟೆಲ್ಲ ಕೆಲಸ ಆದ್ರೆ ಒಂದು ಬಾರಿಗೆ ತಯಾರು ಮಾಡ್ಬೇಕಂದ್ರ.
ಒಂದು ಭಾರಿ ತಯಾರು ಮಾಡ್ಬೇಕಂತಂದ್ರೆ ಇಷ್ಟ ಅದ ನೋಡ್ರಿ.
ಹ್ಮ್ ಹ್ಮ್ ಈಗ ಆ, ಈ ರೀತಿ ಬಾರಿಗೆ ತಯಾರು ಮಾಡ್ತಿರಲ್ರಿ, ಆ ಎಷ್ಟಕ್ಕೊಂದು ಮಾರಾಟ ಮಾಡ್ತೀರಿ ಬಾರಿಗೆ?
ಹಾಂ ಹಾಂ ಇವು ನಾವು ಗುತ್ತಾ ಕೊಡ್ತೇವೆ ಸರ್, ನಾವೇನು ಕುಂತು ಮಾರಿ ಕೊಡಲ್ರಿ ಅಲ್ಲಿ ಗುಲ್ಬರ್ನಾಗ ನಮಗೆ ರೀ.
ಹ್ಮ್ ಹ್ಮ್
ಈಗ ಅವ್ರು ಏನದ ಬಜಾರ್ನಾಗ ಕುಂತಿಗೆ ಸರ್ ಅವ್ರು ಮಾರ್ತಾರೆ ಸರ್, ಕೊಡಲ್ರಿ ನಮ್ಗೆ ಕೊಡಲ್ಲ ಸರ್ ಅವ್ರು ಮಾರ್ಲಕ್ಕ.
ಹ್ಮ್ ಹ್ಮ್ ನಿಮಗೆ ಮಾರಕ್ಕ ಕೊಡಲ್ರಿ? ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಏನದ ಅಂತಂದ್ರೆ ಅವ್ರಿಗೆ ಗುತ್ತಾ ಕೊಡ್ತೇವೆ ಸರ್. ಈಗ ದುಕಾನ್ದವ್ರಿಗೆ ಅಲ್ರಿ, ಹಿಂಗಾರು ಅವ್ರಿಗೆ ಏನದ ಹತ್ತು ರೂಪಾಯಿ ಒಂದು ಗುತ್ತಾ ಕೊಡ್ತೇವೆ ರೀ.
ಹತ್ತು ರೂಪಾಯಿಗೆ ಒಂದು ರೀ. ಹ್ಮ್ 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 ಅಂದ್ರ ಮಾಡೋದೇ ಭಾಳ ಕಷ್ಟ ಅದ್ರಿ.
ಸೀಸನ್ ಇತ್ತಂದ್ರೆ ಹನ್ನೆರಡು ರೂಪಾಯಿ ತನಕ ಕೊಡ್ತೇವೆ ರೀ. ಮಾಡೋದೇ ಭಾಳ ಕಷ್ಟ ಅದ ರೀ.
ಹ್ಮ್ ಹ್ಮ್
ಈಗ ನೋಡ್ರಿ ನಂಬಲ್ಲಿ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಅವ್ರು ತೊಗೋತಾರ್ರಿ, ಅವ್ರು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಒಂದು ಭಾರಿಗೆ ಮಾರ್ತಾರೆ.
ಹ್ಮ್ ಹೌದೌದು.
ಮಾಡೋನಿಗೆ ಕೂಲಿ ಕಮ್ಮಿ ಅದ ರೀ. ಕುಂತ್ ನಿಂತಿಗೆ ನಮ್ಮ ನಡ್ಬರ್ಕ್ ಏನದ ಅವರಿಗೆ ಭಾಳ ಫಾಯ್ದೆ ಅದ.
ಮಾರೋರಿಗೆ ಲಾಭ ಅದು. ಹಿಂಗೆ ಆದ್ರೆ ಎಲ್ಲಿ ತನ ಹೋದ್ರುನು ಬೆಳೆಯವ್ರಿಗೆ ಏನಿಲ್ಲ, ತಯಾರು ಮಾಡೋರಿಗೆ ಏನಿಲ್ಲ, ಮಾರೋರಿಗೆ ಜಾಸ್ತಿ.
ಹಾ ದುಡ್ದೋನಿಗೆ ಪತ್ ಹಾ ಬೆಳೆಯೋರಿಗೆ ಏನೇ ಇಲ್ರಿ, ಅವ್ರಿಗೆ ಏನದ ನಡ್ಬರ್ಕ್ ಮಾರೋರಿಗೆ ಇದು ಅದ ಸರ್.
ಹ್ಮ್ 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 ಒಟ್ನಲ್ಲಿ ಆ, ನಿಮ್ ತೋಟದ ಜೊತೆಗೂನು ಇದೊಂದು ಪು- ಕುಲ ಕಸುಬು ಬಿಡಬಾರ್ದು ಅಂತೇಳಿ ಮುಂದುವರ್ಸ್ಕೊಂಡು ಹೊಂಟ್.
ಹಾ ತೋಟ ಜೊತೆ ಬಿಡಬಾರ್ದಂತ ಮಾಡ್ಕೋತ ಹೊಂಟಿದ್ದೇವೆ ಸರ್.
ಹ್ಮ್ ಹ್ಮ್ ಹ್ಮ್
ಆಯ್ತು, ಕುರಿ ಅವ ರೀ ಥೋಡೆ ರೀ, ಕೋಳಿ ಅವ ರೀ.
ಹ್ಮ್ ಹ್ಮ್ ಹ್ಮ್
ಹಾಂ
ಒಂದ್ರಾಗ ಒಂದು ಹೊಂದ್ಕೊಂಡು ಹೋಗ್ತದ.
ಒಂದ್ರ ಹ್ಞೂ ಮ್ಯಾಕಲ್ರ ಅಲ್ಲೇ ಅಲ್ಲೇ ಅವ ರೀ ಕುರಿ.
ಈ ಬಾರಿಗೆ ಅಲ್ದೆ ಮತ್ತೆ ಏನೇನ್ ತಯಾರು ಮಾಡ್ತೀರಿ?
ಏನಿಲ್ಲ ಸರ್, ಇದಕ್ಕೆ ಬಿಟ್ರಿ ಬುಟ್ಟಿ ಅವೇನು ಮಾಡಲ್ರಿ, ಬಾರಿಗೆ ಒಂದೇ ರೀ.
ಹ್ಮ್ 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 ಬಾರಿಗೆ ಒಂದೇ ಆಗ್ತದ್ರಿ ಇದ್ರೊಳಗೆ? ಹ್ಮ್ ಹ್ಮ್ ಇಲ್ಲ ಬುಟ್ಟಿನ ಮಾಡ್ಬೋದೇನ್ರಿ ಇದ್ರೊಳಗ?
ಬುಟ್ಟಿ ಅವ್ರು ಬೇರೆದವ್ರು ಮಾಡ್ತಾರೆ ರೀ, ಭಜಂತ್ರಿ ಮಂದಿ ಅಂತ ಮಾಡ್ತಾರೆ ನಮ್ಮ ಕಡೆ ಮಾಡೋರು.
ಹ್ಮ್ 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 ಇದ್ರೊಳಗೆ ಮಾಡ್ತಾರ್ರಿ?
ಹಾಂ ಇದೇ ಸೇಮ್ ಸಿಂಧಿದೇ ಇರ್ತದೆ ರೀ.
ಹ್ಮ್ ಹ್ಮ್
ಅಂದ್ರೆ ಅವು ಒಣ ಅವು ಇದು ಮುಳ್ಳು ಇಂಥದ್ದು ಏನು ತರಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಒಣ ಇದು ಇದೇನು ಮ್ಯಾಗಿನ ಇದು ಇದು ಕಾಣುತ್ತಲ್ರಿ ಇದು, ಇದು ಒಂದೇ ತರ್ತಾರೆ ರೀ, ಅಷ್ಟು ತೆಗಿತಾರೆ ಸರ್ ಅವ್ರು, ತೆಗೆದು ತರ್ತಾರೆ.
ಹ್ಮ್ ಹ್ಮ್ ಓಹೋ. ಹ್ಮ್ ಹ್ಮ್ ಅದರಿಂದ ಬುಟ್ಟಿ ಹೆಣಿತಾರ್ರಿ.
ಹಾಂ ಹೆಂಡಿ ಬುಟ್ಟಿ ತಯಾರು ಮಾಡ್ತಾರೆ.
ಓಕೆ ಓಕೆ. ಅಮ್ಮ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ನೀವು?
ಇದು ಭಾಳ ವರ್ಷಲಿಂದ ರೀ, ನಮ್ಮ ಲಗ್ನ ಆಗಲ್ಕಿನ್ ಮೊದ್ಲು ಹಿಡ್ದು ಇದು ಕೆಲಸ ಅದ ರೀ ನಮ್ದು.
ಹ್ಮ್ ಹ್ಮ್ ಸಣ್ಣವ್ರಿದ್ದಾಗಿಂದ ರಾಟಿ ಆಗ್ಯದ್ರಿ?
ಹಾಂ ರೀ, ನಮ್ಮ ಅವ್ವ ಅಪ್ಪನು ಮನ್ಯಾಗ ಹಿಡ್ದು ಅದ ರೀ.
ಹ್ಮ್ ಹ್ಮ್
ಅವಾಗ ಚಾಪಿ ನೇಯ್ತಿದ್ದೇವ್ರಿ.
ಹ್ಮ್
ಈ ಕಡೆ ಈ ಕಡೆ ಏನದ ಇವು ಭಾರಿ ಕಸಬ್ ಬಂತ್ರಿ, ಕಲ್ಕೊಂಡ್ರು.
ಓಹೋ ಹೋ.
ಇದು ಏನದ ಕಟ್ಲತ್ತಿದೇವ್ ನೋಡ್ರಿ.
ಹ್ಮ್ ಹ್ಮ್ ಒಟ್ನಾಗ ಒಂದ್ ದಿನಕ್ಕೆ ಎಷ್ಟು ಬಾರಿಗೆ ತಯಾರು ಮಾಡ್ತೀರಿ ನೀವು?
ಹ್ಞೂ ಒಟ್ಟು ಒಂದು ದಿನದಾಗ ಏನು ಭಾಳ ಆಗಲ್ರಿ, ಒಂದು ಹತ್ತು ಹದಿನೈದು ಒಬ್ಬೊಬ್ಬರು ಇಷ್ಟೇ ಆತಾವ್ರಿ.
ಹ್ಮ್ ಹ್ಮ್ ನೀವು ಇಡೀ ಕುಟುಂಬ ಕಲ್ತು ಎಷ್ಟು ಆತಾವ್ರಿ?
ಇಡೀ ಕುಟುಂಬ ಕಲ್ತು ಒಂದು ಬ ಐವತ್ತು ಭೀ ಆತಾವ ಇಲ್ರಿ.
ಹ್ಮ್ ಹ್ಮ್
ಹಾಂ, ಭಾಳ ಕಷ್ಟ ಮಾಡಿ ಕುಂತುರ್ ಆತದ್ರಿ, ಇಲ್ಲ ಅಂದ್ರೆ ಅಷ್ಟು ಭೀ ಆಗಲ್ರಿ.
ಹ್ಮ್ ಈ ಕುರಿ ಕೋಳಿ ಹೊಲ ನೋಡ್ಕೊಂಡು ಮಾಡ್ಬೇಕಂದ್ರ ಅಷ್ಟ ಆಗೋದಿಲ್ಲ.
ಹಾಂ, ಆಗೋದಿಲ್ರಿ.
ಹ್ಮ್ ಹ್ಮ್
ತಿರ್ಗ್ಬೇಕಂದ್ರ ಈಗ ಬಾಲ್ಯ ಅವು ಇವು ಬರ್ಬೇಕಂದ್ರ ಓಡಾಡ್ಬೇಕಂದ್ರ ಅಷ್ಟು ಭೀ ಆಗಲ್ಲ.
ಹ್ಮ್ ದನ ಪನ ಎಲ್ಲ ಓಡಿಸ್ಬೇಕ್ ಮಾಡ್ಬೇಕ್ ಕೆಲ್ಸ ಇರ್ತದ, ಮನ್ಯಾಗ ಅಡಿಗೆ ಮಾಡೋದ್ ಇರ್ತದ.
ಹಾಂ ಹಾಂ, ಮಾಡೋದು ಆತದ್ರಿ.
ಹ್ಮ್ ಹ್ಮ್
ಆಯ್ತು, ಓಡಾಡೋರ್ದಾಗ ಅಷ್ಟು ಭೀ ಆಗಲ್ರಿ, ಕಮ್ಮಿನೇ ಆತಾವ.
ಹ್ಮ್ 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 ಹ್ಮ್
ಕುಂತಲ್ಲೇ ಕುಂತ್ರೆ ಆತಾವ್ರಿ, ಓಡಾಡಿದ್ರ ಆಗಲ್ರಿ.
ಹ್ಮ್ ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಸುಮಾರು ಜನ ಕಸ ಬಾರಿಗೆನ ಬಳಸ್ತಾ ಇರ್ತೀವಿ. ಈಗೆಲ್ಲ ಹಲವಾರು ವಿಶೇಷ ವಿಶೇಷ ಬಾರಿಗೆಗಳು, ನಿಂತು ಬಳಿಯೋ ಬಾರಿಗೆಗಳು, ಉದ್ದುದ್ದ ಬಾರಿಗೆಗಳು, ಈ ರೀತಿ ಆ, ಸುಮಾರು ಬಾರಿಗೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಇವರು ಮುಂಚೆಯಿಂದ ಮಾಡಿಕೊಂಡು ಬಂದಂತ ಕುಲ ಕಸುಬು, ಕುಲ ವೃತ್ತಿ ಇದು ಯಾ- ಮರೆ ಮರೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದು ಒಂದೇ ಅಂತಲ್ಲ, ಹಲವಾರು ಕುಲ ವೃತ್ತಿಗಳು ಈಗ ಮರೆ ಆಗ್ತವೆ. ಎಲ್ಲ ಪ್ಯಾಷನೇಟ್ಗೆ ಬಂದಿದ್ದಾರೆ ಜನ. ಆ, ಈಗ ಉದ್ದುದ್ದ ಬಾರಿಗೆಗಳು, ನೈಲಾನ್ ಬಾರಿಗೆ, ಆ ಬಾರಿಗೆ ಅಂತ ಬರ್ತಾ ಇದ್ದಾವೆ. ಆದ್ರೆ ಇವರು ಮುಂಚೆಯಿಂದನೂ ಈ ವೃತ್ತಿನ ಬಿಟ್ಟಿಲ್ಲ. ಇದರಲ್ಲಿ ನೀವೇ ನೋಡಿದ್ರೆ ಇಲ್ಲಿವರೆಗೂ ಇವ್ರು ಕೆಲಸ ಮಾಡ್ತಾ ಇರೋದು ಎಷ್ಟು ಕಷ್ಟ ನಷ್ಟಗಳಿವೆ. ಆದ್ರೂ ಕೂಡ ಆ ವೃತ್ತಿನ ಮುಂದುವರ್ಸ್ಕೊಂಡ್ ಬಂದಿದ್ದಾರೆ. ಇದರಿಂದನೇ ಜೀವನ ಕಟ್ಕೊಂಡಿದ್ದಾರೆ. ಒಂದು ಎರಡು ಎಕರೆ ಹೊಲ ಇದೆ, ಹೊಲದಲ್ಲಿ ಉತ್ತಮವಾದಂತ ಹಣ್ಣಿನ ತೋಟವನ್ನ ಮಾಡ್ಕೊಂಡಿದ್ದಾರೆ. ಈ ತೋಟ ನೋಡ್ಕೊಂಡು ಆ ಕು- ಕುಂತಲ್ಲೇ ಕೆಲಸ ಇದನ್ನು ಕೆಲಸ ಮಾಡ್ತಾ ಇದ್ದಾರೆ. ಆ ನಾನ್ ಹೇಳೋದೇನಂದ್ರೆ, ಇಂಥ ಬಾರಿಗೆಗಳು ಕೊಳ್ಳಬೇಕಾದ್ರೆ ನಾವು ಎಷ್ಟೋ ಚೌಕಾಸಿ ಮಾಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಬಂದು ಇವ್ರು ಮಾಡ್ತಿರೋ ಕೆಲಸ ನೋಡಿದ್ರೆ ನಮ್ಗ ಇದರ ಬೆಲೆ ಗೊತ್ತಾಗ್ತದೆ. ಆ ಇಂಥ ವೃತ್ತಿ ಮಾಡೋರಿಗೆ ಆ, ಸರ್ಕಾರಗಳಾಗ್ಲಿ ಜನರಾಗ್ಲಿ ಸಹಕಾರ ಕ- ನೀಡ್ಬೇಕು. ಇವು ಮತ್ತೆ ಜಾಸ್ತಿ ಪ್ರಮಾಣದಲ್ಲಿ ಆ ವೃದ್ಧಿ ಆಗ್ಬೇಕಂತ ನನ್ನ ಕೋರಿಕೆ. ಆ, ಇಂಥ ವಿಶೇಷವಾದಂಥ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ಆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಾರಿಗೆ ಗೊತ್ತಿತ್ತು, ಅದನ್ನ ಇ- ತಯಾರು ಮಾಡ್ಬೇಕಾದ್ರೆ ಇಷ್ಟೆಲ್ಲ ಕಷ್ಟ ಇರ್ತಂತ ಗೊತ್ತಿರ್ಲಿಲ್ಲ. ಎಲ್ರಿಗೂ ಇದು ತಿಳಿಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.